ಜೀ ಗುಜ್ಜದಲ್ಲಿ ಯಾವಾಗಲೂ ತವಾ ಫ್ರೈ ಅಥವಾ ಡೀಪ್ ಫ್ರೈಯೇ ಮಾಡ್ತಾಯಿರ್ತೀವಲ್ಲ, ಇದರಲ್ಲೊಂದು ಪಲ್ಯ ಮಾಡಿದ್ರೆ ಹೇಗಿರುತ್ತೆ ಅಂತ ನೋಡೋಣ. ತುಂಬ ಚೆನ್ನಾಗಿರುತ್ತೆ ಪಲ್ಯ, ಡಿಫ್ರೆಂಟಾಗಿರುತ್ತೆ, ಬಾಯಲ್ಲಿ ನೀರು ಬರುತ್ತೆ ನೋಡ್ತಿದ್ದಾಗಲೇ. ನೋಡಿ ತುಂಬ ಚೆನ್ನಾಗಿದೆ ಪಲ್ಯ. ಬನ್ನಿ ಈಗ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ಸ್ವಲ್ಪ ಶೀತ ಇದ್ದ ಕಾರಣ ವಾಯ್ಸ್ ಸ್ವಲ್ಪ ಚೇಂಜ್ ಆಗಿದೆ. ನೋಡಿ, ಇದು ಜೀ ಗುಜ್ಜ. ಉಡುಪಿ ಸೈಡಲ್ಲಿ ಗುಜ್ಜ ಅಂದರೆ ಹಲಸಿನಕಾಯಿ, ಇದು ಜಿ ಹಲಸು ಅಂತ ಹೇಳ್ತಾರೆ, ಅದಕ್ಕೆ ಜೀ ಗುಜ್ಜ ಅಂತಾರೆ ಉಡುಪಿ ಮಂಗಳೂರು ಸೈಡಲ್ಲಿ. ನೋಡಿ, ಇದನ್ನು ಸಿಪ್ಪೆ ಎಲ್ಲ ಮೇಲಿನ ಸಿಪ್ಪೆ ಎಲ್ಲ ತೆಗಿಬೇಕು. ಸಿಪ್ಪೆ ತೆಗೆದು ಒಳಗಿದ್ದು ಸಣ್ಣ ಕಟ್ ಮಾಡಿಕೊಂಡು ಪಲ್ಯ ಮಾಡೋದು ತೋರಿಸ್ತಾ ಇದ್ದೀನಿ ನಾನಿವತ್ತು. ನೋಡಿ, ಈಗ ಇದಕ್ಕೊಂದು ಮಸಾಲೆ ರುಬ್ಕೊಳ್ಳೋಣ. ಈಗ ಸಣ್ಣ ಜಾರ್ ತೊಗೊಂಡಿದ್ದೀನಿ, ಅದಕ್ಕೆ ಒಂದು ಕಪ್ ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ, ಹಸಿ ತೆಂಗಿನಕಾಯಿ, ಅರ್ಧ ಸ್ಪೂನು ಸಾಸಿವೆ, ಅರ್ಧ ಸ್ಪೂನೇ ಸಾಕು, ಇಲ್ಲಾಂದ್ರೆ ಕಹಿ ಬರುತ್ತೆ. ಬ್ಯಾಡಿಗೆ ಮೆಣಸಿನ್ಕಾಯಿಗೆ ಒಂದು ಎಂಟರಿಂದ ಹತ್ತು ತೊಗೊಂಡಿದ್ದೀನಿ. ಅದು ಉದ್ದುದ್ದ ಇದೆ ಅಂತ ಸ್ವಲ್ಪ ಕಟ್ ಮಾಡಿ ಹಾಕಿದೆ, ಇಲ್ಲಾಂದ್ರೆ ನುರಿಯೋದಿಲ್ಲ ಅಂತ, ಯಾಕೆ ನಾವು ಹುರಿದಿಲ್ಲ ಇದನ್ನು. ಈಗ ಅದಕ್ಕೆ ಹುಣಸೆ ಹಣ್ಣು ರಸ ಹಾಕಿ ರುಬ್ತೀನಿ. ಹಾಗೆ ರುಬ್ಬಿದ್ರೆ ನುರಿಯೋದಿಲ್ಲ, ಅದಕ್ಕೋಸ್ಕರ ಹುಣಸೆ ಹಣ್ಣು ರಸ ಇದ್ರ ಜೊತೆನೇ ಹಾಕಿ ರುಬ್ಕೊಂಡ್ಬಂದ್ಬಿಡ್ತೀನಿ. ನೋಡಿ, ಈಗ ಒಂದು ಬಾಣಲೆ ಇಟ್ಟಿದ್ದೀನಿ, ಅದಕ್ಕೆ ತೆಂಗಿನ ಎಣ್ಣೆ ಹಾಕ್ತಾಯಿದ್ದೀನಿ. ಇದು ಉಡುಪಿ ಅಡುಗೆ ಕಾರಣ ತೆಂಗಿನ ಎಣ್ಣೆನೇ ಬೆಸ್ಟ್ ಇದಕ್ಕೆ, ತುಂಬ ಚೆನ್ನಾಗಿರುತ್ತೆ ತೆಂಗಿನ ಎಣ್ಣೆ ಹಾಕಿದರೆ. ನಿಮ್ಮ ಹತ್ರ ಇಲ್ಲಾಂದರೆ ಬೇರೆ ಎಣ್ಣೆ ಕೂಡ ಯೂಸ್ ಮಾಡ್ಕೊಳ್ಬೋದು. ಈಗ ನೋಡಿ, ಎಣ್ಣೆ ಕಾದಿದೆ. ಈಗ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಸ್ವಲ್ಪ ಪಟ್ಪಟ ಅಂತಿದ್ದಾಗೆ ನಾನಿಲ್ಲಿ ಉದ್ದಿನ ಬೇಳೆನ ಯೂಸ್ ಮಾಡ್ತಾಯಿದ್ದೀನಿ. ಕಡಲೆಬೇಳೆ ಹಾಕೋದಿಲ್ಲ ಇದಕ್ಕೆ, ಯಾಕೆಂದರೆ ಅದು ಸಾಫ್ಟಾಗಿರುತ್ತೆ, ಅದ್ರ ಜೊತೆಗೆ ಗಟ್ಟಿಯಾಗಿರೋ ಕಡಲೆಬೇಳೆ ಹೊಂದ್ಕೊಳ್ಳೋದಿಲ್ಲ. ಸೊ ಉದ್ದಿನಬೇಳೆ ಮಾತ್ರ ಸಾಕಿದ್ದಕ್ಕೆ, ಕಡಲೆಬೇಳೆ ಬೇಡ. ಈಗ ಸ್ವಲ್ಪ ಕರಿಬೇವು, ಕರಿಬೇವು ಇಲ್ದಿರ ಅಡುಗೆ ಮಾಡಿದ್ರೆ ಚೆನ್ನಾಗಿರಲ್ಲ. ಕರಿಬೇವು ಮತ್ತು ಅರಿಶಿನ ಇದ್ದರೆ ಬೆಸ್ಟ್ ಅಡುಗೆಗೆ. ನೋಡಿ, ಉದ್ದಿನಬೇಳೆ ಆಗಿದೆ. ಈಗ ಒಂದು ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ಅರಿಶಿನ ಹಾಕಿ ಸ್ವಲ್ಪ ಕಲಸ್ಬಿಟ್ಟು ಈಗ ನಾವು ತರಕಾರಿ ಕಟ್ ಮಾಡ್ಕೊಂಡಿದ್ದೇವಲ್ಲ ಜೀಗುಜ್ಜ, ನೋಡಿ ಈ ಥರ ಸಣ್ಣ ಸಣ್ಣ ಕಟ್ ಮಾಡ್ಕೊಳ್ಬೇಕು. ತುಂಬ ದಪ್ಪಕ್ಕೂ ಬೇಡ, ತುಂಬ ತೆಳುವಾದರೂ ತುಂಬ ಬೆಂದೋಗ್ಬಿಡುತ್ತೆ. ನೋಡಿ, ಈ ಸೈಜ್ ಕರೆಕ್ಟ್ ಇರುತ್ತೆ. ಈ ಸೈಜಲ್ಲಿ ಕಟ್ ಮಾಡಿ ಎಲ್ಲವನ್ನು ಹಾಕ್ಕೊಳ್ಬೇಕು. ಪೂರ್ತಿಯನ್ನು ನೀರಿಂದ ತೆಗೆದು ಹಾಕ್ಕೋಬೇಕು. ನೀರು ಹಾಕೋದು ಬೇಡ ಇದಕ್ಕೆ. ಸ್ವಲ್ಪ ಎಣ್ಣೆ ಇರುತ್ತಲ್ಲ, ಮತ್ತು ಹೀಗೆ ತೆಗೆದು ಹಾಕುವಾಗ ಅದ್ರ ಜೊತೇಲಿ ಬರುತ್ತಲ್ಲ ನೀರು, ಅಷ್ಟೇ ಸಾಕು. ಎಕ್ಸ್ಟ್ರಾ ನೀರು ಬೇಕಂತಿಲ್ಲ. ನೀವು ದಪ್ಪ ಕಟ್ ಮಾಡೋದಾದರೆ ಸ್ವಲ್ಪ ಎಕ್ಸ್ಟ್ರಾ ನೀರು ಬೇಕು. ಈ ಹದದಲ್ಲಿ ಕಟ್ ಮಾಡೋದಾದರೆ ಎಕ್ಸ್ಟ್ರಾ ನೀರು ಬೇಕಂತಿಲ್ಲ. ನೋಡಿ, ಚೆನ್ನಾಗೆಲ್ಲ ಕಲಸ್ಬಿಟ್ಟು ಮುಚ್ಚಿಡಬೇಕಂತೇನಿಲ್ಲ, ಹಾಗೆ ಬೆಂದ್ಕೊಂಡ್ಬಿಡುತ್ತೆ ಇದು. ಮುಚ್ಚಿಟ್ಟು ಬೇಯಿಸ್ಬೇಕಂತಿಲ್ಲ. ನೋಡಿ, ಒಂದು ಎರಡು ಮೂರು ಸಲ ಚೆನ್ನಾಗಿ ಕಲಸಿ ಎಲ್ಲ ಕಡೆಗೂ ಒಂಚೂರು ಉರಿ ಮೀಡಿಯಮಲ್ಲಿ ಇಟ್ಕೊಂಡ್ರೆ ಬೆಂದೋಗುತ್ತೆ. ನೋಡಿ, ಈಗ ಮುಕ್ಕಾಲು ಭಾಗ ಬೆಂದೋಗಿದೆ. ಈಗ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಡೋಣ. ಆಗಲೇ ಉಪ್ಪು ಹಾಕಿಲ್ಲ ನಾವಿನ್ನೂ, ಈಗಲೇ ಹಾಕ್ತಾಯಿರೋದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಕಲಸ್ಬಿಡೋಣ. ನಾನು ಆಲ್ರೆಡಿ ಮಿಶ ರುಬ್ಕೊಂಡು ಇಟ್ಕೊಂಡ್ಬಿಟ್ಟಿದ್ದೀನಿ ಮಸಾಲೆಯನ್ನು. ರೆಡಿಯಾಗಿದೆ, ಮಸಾಲೆ ರೆಡಿಯಾಗಿದೆ. ಈಗ ನೋಡಿ, ಉಪ್ಪೆಲ್ಲ ಹಿಡಿದಿದೆ. ಈಗ ರುಬ್ಕೊಂಡಿರುವಂಥ ಮಿಶ್ರಣವನ್ನು ಹಾಕಿಬಿಡೋಣ ಮಸಾಲೆಯನ್ನು. ಸಾಸಿವೆ, ತೆಂಗಿನಕಾಯಿ, ಹಾಕಿ ರುಬ್ಕೊಂಡಿದ್ವಲ್ಲ ಹುಣಸೆ ಹಣ್ಣು ಎಲ್ಲ ಹಾಕಿ ಅದನ್ನು ಹಾಕಿಬಿಡೋಣ. ಹಾಕಿ ಚೆನ್ನಾಗಿ ಕಲಸಿ ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಬೇಯಿಸೋಣ. ನೋಡಿ, ಇದಕ್ಕೆ ಗ್ಯಾಸ್ ಆಗುತ್ತೆ, ಇದು ಗ್ಯಾಸ್ಟ್ರಿಕ್, ಇದು ಸ್ವಲ್ಪ ನಾವು ಆಲೂಗಡ್ಡೆ ಎಲ್ಲ ಹೇಗಾಗುತ್ತೋ ಅದಕ್ಕಿಂತ ಸ್ವಲ್ಪ ಗ್ಯಾಸ್ಟ್ರಿಕ್ ಜಾಸ್ತಿನೇ ಇದು. ಅದಕ್ಕೆ ನಾವು ಇದಕ್ಕೆ ಹಿಂಗೆ ಹಾಕಲೇಬೇಕು. ಕೆಲವರು ಒಗ್ಗರಣೆಯಲ್ಲಿ ಹಾಕ್ತಾರೆ, ನಾನು ಒಗ್ಗರಣೆಯಲ್ಲಿ ಹಾಕಲಿಲ್ಲ. ನಾನು ಮತ್ತೆ ಲಾಸ್ಟಲ್ಲಿ ಹಿಂಗನ್ನು, ಗಟ್ಟಿ ಹಿಂಗನ್ನು ನೀರಲ್ಲಿ ಕಲಸಿ ಹಾಕ್ತೇನೆ. ಹಾಗಾದರೆ ಪರಿಮಳ ಚೆನ್ನಾಗಿರುತ್ತೆ. ಫಸ್ಟೇ ಕೂಡ ಹಾಕ್ಬೋದು, ಹಾಕಬಾರ್ದು ಅಂತೇನಿಲ್ಲ. ಪುಡಿ ಹಿಂಗಾದರೆ ಫಸ್ಟೇ ಒಗ್ಗರಣೆಯಲ್ಲಿ ಹಾಕ್ಬಿಡ್ಬೋದು. ನೋಡಿ, ಚೆನ್ನಾಗಿ ಎಲ್ಲ ಕಡೆ ಕಲಸಿ ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಬೇಯಿಸ್ಬೇಕು. ನೋಡಿ, ಈಗ ಎರಡು ಮೂರು ನಿಮಿಷ ಚೆನ್ನಾಗಿ ಬೆಂದಿದೆ. ಈಗ ನಾನು ಇದಕ್ಕೆ ಹಿಂಗೆ ನೀರು ಹಾಕ್ತಾಯಿದ್ದೀನಿ. ಹಿಂಗೆ ಹಿಂಗೆ ನೀರು ಹಾಕ್ಬಿಟ್ಟೆ ಲಾಸ್ಟಲ್ಲಿ. ಈಗ ಫಸ್ಟಿಗೆ ಹಾಕಲಿಲ್ಲಲ್ಲ, ಅದಕ್ಕೆ ಈಗ ಹಾಕಿದ್ದೇನೆ. ಈಗ ಹಿಂಗೆ ನೀರು ಹಾಕಿದ್ಮೇಲೆ ಒಂದು ಸಲ ಚೆನ್ನಾಗಿ ಕಲಸ್ಕೊಟ್ಬಿಡೋಣ. ಕಲಸಿದ್ಮೇಲೆ ಬೌಲಿಗೆ ತೊಗೊಂಡ್ರೆ ರೆಡಿ. ಬೇಕಾದ್ರೆ ನೀವು ಕೊತ್ತಂಬರಿ ಸೊಪ್ಪು ಮೇಲೆ ಉದುರಿಸ್ಕೊಳ್ಬೋದು. ನೋಡಿ, ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ. ಹೊಸದಾಗಿ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನೋಡ್ದು ನೋಡ್ತಾ ನೋಡ್ತಾ ಒಂದು ಲೈಕ್ ಕೊಡಿ. ನಿಮ್ಮ ಫ್ರೆಂಡ್ಸು ರಿಲೇಟಿವ್ಸಿಗೆಲ್ಲ ಶೇರ್ ಮಾಡಿ. ಕಮೆಂಟ್ಸಲ್ಲಿ ತಿಳಿಸಿ ಹೇಗಿತ್ತು ಅಂತ ಹೇಳಿ. ಸರ್ವೇ ಜನ ಸುಖಿನೋ ಭವಂತು.